ಏನು ಸರ್ ಹೆಸರು?
ಸಂಗಮೇಶ್ ರೆಡ್ಡಿ ಅಂತ.
ಓಕೆ, ಏನು ಸ್ಟಡಿ ಮಾಡ್ತಿರೋದಾ ನೀವು?
ಇಲ್ಲ ಮೇಡಮ್, ನಾವು ಬಿಸ್ನೆಸ್ ಮಾಡೋದು.
ಓಕೆ, ಏನೇ ಹಾಂ, ನಿಮ್ಮದು ಹೋಟೆಲ್ ಬಿಸ್ನೆಸ್ಸಾ?
ಹೋಟೆಲ್ ನಮ್ದು.
ಹಾಂ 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 ಹಾಂ, ರೊಟ್ಟಿ ಮನೆ.
ಹೋಟೆಲ್ ಹೌದು, ರೊಟ್ಟಿ ಮನೆ.
ರೊಟ್ಟಿ ಅಷ್ಟೇನಾ?
ಹೌದು, ಹಾಂ, ಜೋಳದ ರೊಟ್ಟಿ.
ಹಾಂ ಹಾಂ, ಇಡ್ಲಿ ಎಲ್ಲ ಇಲ್ಲ?
ಹೌದು. ಇಡ್ಲಿ ಎಲ್ಲ ಏನು ಮಾಡೋದು, ನಮ್ಮದು ಪಕ್ಕಾ north Karnataka food store madam.
ಹ್ಞೂ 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 ಓಕೆ.
ಅಂದರೆ ಹೋಮ್ಲಿ ಫುಡ್ ಎಲ್ಲ.
ಹ್ಞೂ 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 ಹಾಂ
ಸೊ ಆ ಥರ ಚೆನ್ನಾಗಿ ಮನೇಲೇ ಮಾಡಿ ನಾವೆಲ್ಲ ಅಂಗಡೀಲಿ ತಂದು ಚೆನ್ನಾಗಿ ಇಟ್ಕೊಂಡು ಮಾಡ್ಕೊಡೋದು.
ಹಾಂ ಓಕೆ ಸರ್, ಇವಾಗ ಈ ಹೋಟ್ಲುಗಳಲ್ಲೆಲ್ಲ ಇಡ್ಲಿ ಬಾಯ್ಲ್ ಮಾಡುವಾಗ ಪ್ಲಾಸ್ಟಿಕ್ ಹಾಕಿ.
ಹೌದು ಹೌದು, ನಮಗೂ ಎಲ್ಲ ತಿಳಿದು ಮುಂಚೆ ಎಲ್ಲ ನಾವೆಲ್ಲ ಬೆಳೀತಾ ಬೆಳೀತಾ ತಿಂದ್ವಿ.
ಹಾಂ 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 ಹಾಂ
ಇವಾಗೆಲ್ಲ ತಿನ್ಕೊಂಡು ಬಂದು ಮುಂದೆ ಇವಾಗ ಅರ್ಥ ಆಗ್ತಿದೆ ಅದು ನಮ್ಮ ಹಿರಿಯರಿಗೆಲ್ಲ ಕ್ಯಾನ್ಸರ್ ಬರ್ತಾ ಇದೆ, ಗೊತ್ತಾಗ್ತಿದೆಯಲ್ಲ.
ಹ್ಞೂ
ಆಮೇಲೆ ನಮ್ಮ ಏಜ್ ಇರೋರಿಗೆಲ್ಲ ಕ್ಯಾನ್ಸರು, ಆಮೇಲೆ ಹಾರ್ಟ್ ಅಟ್ಯಾಕು ಇದೆಲ್ಲ ಆಗ್ತಿರೋದ್ರಿಂದ ಸೊ ನಮ್ಮ ಫುಡ್ ಕ್ವಾಲಿಟಿಲೇ ಸ್ವಲ್ಪ ಚೇಂಜಸ್ ಆಗಬೇಕು.
ಹ್ಞೂ ಹ್ಞೂ
ಆಮೇಲೆ ಮೇಂಟೆನೆನ್ಸು ಹೋಟ್ಲು ಕೊಡುವ ನಾವು ತುಂಬ ಟ್ರಸ್ಟ್ ಮಾಡಿ ನಾವೇನೋ ಊರಿಂದ ಬಿಟ್ಟು ಬಂದು ನಮ್ಮದು ಹೋಟ್ಲ್ ರನ್ ಮಾಡ್ತಿದ್ದೀವಿ ಅಂದರೆ ಮನೇಲಿ ಮಾಡಿ ನಾವು ಹೋಟ್ಲ್ ಇದು ತಂದು ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ನಾವು ಬೇರೆ ಹೋಟ್ಲ್ಗೆ ಇವಾಗ ನಮ್ಮ ಹತ್ರ ಊಟ ಮಾತ್ರ ಕೊಡ್ತೀವಿ, ನಾವು ತಿಂಡಿಗೆ ನಾವು ಬೇರೆ ಹೋಟ್ಲ್ ಮೇಲೆ ಡಿಪೆಂಡ್ ಆಗೋದು.
ಹ್ಞೂ ಹೌದು.
ಸೊ ಇಲ್ಲಿ ತಟ್ಟೆ ಇಡ್ಲಿ ಅದು ಇಡ್ಲಿ ಅಂತ ಫೇಮಸ್ ನಮ್ಮ ಕಡೆನೂ.
ಹ್ಞೂ
ನಾರ್ತ್ ಕರ್ನಾಟಕದ ನಮ್ದು ಉತ್ತರ ಕನ್ನಡ ಸೈಡು ಇಡ್ಲಿಗಳೇನೋ ಜಾಸ್ತಿ ಇರ್ತವೆ, ತಿನ್ನಲ್ಲ ಯಾರು.
ಹ್ಞೂ ಹ್ಞೂ
ನಾವಿಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಇಡ್ಲಿ ಅದು ದೋಸೆ ಅದು ಇದ್ರ ಮೇಲೆ ತಿಂತೀವಿ.
ಹ್ಞೂ
ಅದು ಈ ಥರ ಕ್ಯಾನ್ಸರ್ ರಿಲೇಟೆಡ್ ಫುಡ್ಡು ಆಗುತ್ತೆ, ಅದು ಮುಂದೆ ಫುಡ್ ಪಾಯ್ಸನ್ ಆಗ್ತದೆ ಅಂದರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಇಡ್ಲಿ ತಿನ್ನೋಕೆ ಭಯ ಆಗ್ತಾ ಇದೆ ಇವಾಗ.
ಹೌದೌದು.
ಸೊ ಅದು ಏನಿದೆ ಅದು ಚೇಂಜ್ ಆಗಬೇಕು, ಕವರ್ ಕೂಡ ಬ್ಯಾನ್ ಆಗಬೇಕು ಅಂತ ಮಾಡಿ ಫುಡ್ ಆಫೀಸರ್ ಎಂತೆಂಥ ದೊಡ್ಡ ಆಫೀಸರ್ ಬಂದು ಅಂಗಡಿಗೆ ರೇಡ್ ಮಾಡಿದ್ರೆ ಈ ಏನೂ ಆಗಲ್ಲ ಮೇಡಮ್.
ಹಾಂ ಹಾಂ,
ಏನಿದೆ ಅದು ಇಂಡಸ್ಟ್ರಿ ಏನಿದೆ ಅದನ್ನೇ ಬ್ಯಾನ್ ಮಾಡಬೇಕು. ಮೇನ್ ಅಲ್ಲಿ ಮೂಲ ಇರೋದು.
ಬ್ಯಾನ್ ಮಾಡ್ಬೇಕು. ಹ್ಞೂ
ಇವರು ಅದಕ್ಕೆ ಎಲ್ಲ ದುಡ್ಡು ಕೊಟ್ಕೊಂಡು ತಗೊಂಡು ಡೀಲ್ ಮಾಡ್ಕೊಂಡು ಅದು ರನ್ ಮಾಡಿಸ್ತಾರೆ, ಅಂಗಡಿಗಳನ್ನ ಬ್ಯಾನ್ ಮಾಡಿಸ್ತಾರೆ ಅಂದರೆ ಇದೇನರ್ಥ? ನಾವು ಹೋಟ್ಲ್ ನಡ್ಸೋರೆ ನಮಗೂ ಕಷ್ಟ ಗೊತ್ತಿದೆ.
ಹೌದು, ಅದೇ ಅದೇ. ಹಾಂ.
ನಮ್ಮ ಅಂಗಡಿಲೂ ನಾವೇನು ಮಾಡ್ತೀವಿ, ಎಲ್ಲಾನು ಹೈಜೆನಿಕ್ ಕವರ್ಗಳೆಲ್ಲ ಯೂಸ್ ಮಾಡ್ತೀವಿ.
ಹ್ಞೂ
ಆದರೆ ನಾವು ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಇರುತ್ತೆ ಕವರ್, ಸೇಲ್ಗಿರುತ್ತೆ.
ಹ್ಞೂ
ಅವ್ರ ಕವರ್ ಅಂಗಡಿಯವ್ರಿಗೂ ಏನು ಮಾಡ್ತಾರೆ ಅಂದರೆ ಬ್ಯಾನ್ ಮಾಡ್ತಾರೆ, ಅಲ್ಲೂ ಫೈನ್ ಹಾಕ್ತಾರೆ, ರೈಡ್ ಮಾಡ್ತಾರೆ.
ಹ್ಞೂ
ಸೊ ಫ್ಯಾಕ್ಟ್ರಿಗೆ ಬ್ಯಾನ್ ಮಾಡಿಸಿದ್ರೆ ಎಲ್ಲೂ ಬರೋದೇ ಇಲ್ವಲ್ಲ, ಕವರೇ ಹಂಚಿಕೆ ಆಗ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಅದನ್ನು ಮೇನ್ ಮಾಡಿಸಿದ್ರೆ ತುಂಬ ಒಳ್ಳೇದಾಗುತ್ತೆ.
ಹ್ಞೂ
ಮತ್ತು ಅದಕ್ಕೆ ಗೌರ್ಮೆಂಟ್ನೂ ಕೂಡ ಪಾರ್ಸಲ್ಗೆ ಇನ್ನೊಂದು ಪರ್ಯಾಯ ವ್ಯವಸ್ಥೆ ಅದೊಂದು ಮಾಡಬೇಕು.
ವ್ಯವಸ್ಥೆ ಮಾಡ್ಬೇಕು. ಹ್ಞೂ ಹ್ಞೂ
ಇವಾಗ ಕವರ್ ಇದೆಯಾ ಅದು ಬಿಟ್ಟು ಬೇರೆ ಒಂದು ಇಂಡಸ್ಟ್ರಿಲಿ ಅದೊಂದು ಏನಾದರೂ ಪ್ರಾಡಕ್ಟ್ ಮಾಡಿದ್ರೆ, ಲಾಂಚ್ ಮಾಡಿದ್ರೆ ಅದನ್ನು ಯೂಸ್ ಆಗುತ್ತೆ ಚೆನ್ನಾಗಿ ಅಂತ ನಾನು ಹೇಳೋದು.
ಹ್ಞೂ ಓಕೆ ಓಕೆ. ಇವಾಗ ಗ್ರೀನ್ ಪೀಸ್ಗೂ ಕಲರ್, ಎಕ್ಸ್ಟ್ರಾ ಕಲರ್ ಅಟ್ರಾಕ್ಟ್ ಆಗಿ ಕಾಣಬೇಕು ಅಂತ.
ಫ್ರೂಟ್ಸ್ಗೆ, ಫ್ರೂಟ್ ತರಕಾರಿಗಳಿಗೆ ಅದು ಮೇಡಮ್ ಇವಾಗ ಎಲ್ಲಾನು ಬಿಸ್ನೆಸ್ ಎಲ್ಲ ಎಲ್ಲದಕ್ಕೂ ಆಗ್ತಾ ಇದೆ.
ಹಾಂ, ಫ್ರೂಟ್ಸು. ಹಾಂ ಹಾಂ, ಎಲ್ಲದಕ್ಕೂ ಹಾಕ್ತಾರೆ. ಹಾಂ ಹಾಂ
ಅದು ಮೂಲ ಎಲ್ಲಿದೆ ಅದು ಕಂಡಿಡ್ದು ಅದು ಗೌರ್ಮೆಂಟ್ ಏನಿದೆ ಅದನ್ನ ನಿರ್ಧಾರ ತಗೋಬೇಕು.
ಹ್ಞೂ
ನಮ್ಗಂತೂ ಕಂಡಿಡಿಯೋಕ್ಕಂತೂ ಆಗೋದಿಲ್ಲ. ಫ್ರೂಟ್ ಫ್ರೂಟ್ ಥರನೇ ಕಾಣಿಸುತ್ತೆ, ಮನೆಗೆ ಅದೇ ತೊಗೊಂಡು ಹೋಗ್ತೀವಿ.
ಹ್ಞೂ ಹೌದು.
ಪ್ರಿಸರ್ವೇಟಿವ್ಸ್ ಇರುತ್ತೆ, ಇವಾಗ ಏನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹೌದು.
ಸೊ ಕುಡಿಯೋದು ಬಿಡಲ್ಲ ನೋಡಿ. ಇವಾಗ ಆರೆಂಜ್ ಜ್ಯೂಸ್ ತೊಗೊಂಡ್ವಿ, ಇದು ಮೋಸಂಬಿ ಜ್ಯೂಸು ಕುಡಿಬೇಕನ್ಸುತ್ತೆ, ಕುಡಿತೀವಿ, ಅದು ಕ್ಷಣಕ್ಕೆ ಮಾತ್ರ.
ಹಾಂ ಹಾಂ ಹೌದು. ಅದನ್ನ ಹಾಂ.
ಆದರೆ ಫ್ಯೂಚರ್ ಏನಾಗುತ್ತೋ, ಇವಾಗ ದೊಡ್ಡವರೆಲ್ಲ 89 ವರ್ಷ 100 ವರ್ಷ ಬಾಳ್ತಿದ್ರು.
ಹ್ಞೂ
ನಮ್ಮ ಏಜ್ ಇವಾಗ 50-60 ವರ್ಷ ಅಷ್ಟೇ.
ಹ್ಞೂ ಹ್ಞೂ
ನೋಡೋಣ ಏನಾಗುತ್ತೆ, ಗೌರ್ಮೆಂಟ್ ಏನು ಇದ್ರ ನಿಲುವು ತಗೊಳುತ್ತೋ ಗೊತ್ತಾಗುತ್ತೆ.
ಓಕೆ ಮೇಡಮ್, ಇವಾಗ ಹೋಟ್ಲಲ್ಲೆಲ್ಲ ಇಡ್ಲಿ ಬಾಯ್ಲ್ ಮಾಡುವಾಗ ಅದಕ್ಕೆ ಪ್ಲಾಸ್ಟಿಕ್ ಹಾಕ್ತಾರೆ.
ಹಾಂ, ಹೌದು.
ಸೊ ಅದರಿಂದಾಗಿ ಕ್ಯಾನ್ಸರ್ ಬರುತ್ತೆ.
ನಿಜ.
ಏನು ಹೇಳ್ತೀರಾ ಮೇಡಮ್ ಅದ್ರ ಬಗ್ಗೆ ನೀವು?
ಅಲ್ಲ, ಅದು ತಪ್ಪು ಬಿಡಿ.
ಹ್ಮ್.
ಅದು ಕ್ಲಾತ್ ಇರುತ್ತೆ, ಕ್ಲಾತಲ್ಲಿ ಇಡ್ಲಿ ಮಾಡಿದ್ರೆ ಓಕೆ.
ಹ್ಮ್.
ಆ ಪ್ಲಾಸ್ಟಿಕ್ಕಿಂದ ಅದರಲ್ಲಿರೋ ಎಲ್ಲ ಬ್ಯಾಕ್ಟೀರಿಯಾಗಳು ಬ್ಯಾಡ್ ಇದೆಲ್ಲ ಅದು ಕ್ಯಾನ್ಸರ್ಗೆ ಕನ್ವರ್ಟ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು. ಹಾಂ.
ಅದು ಮಾಡಬಾರ್ದು, ಬ್ಯಾನ್ ಮಾಡಬೇಕು.
ಹ್ಮ್. ಹ್ಮ್.
ಬ್ಯಾನ್ ಮಾಡಿದ್ರೆ ಎಲ್ಲರ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
ಆಮೇಲೆ ಕಲ್ಲಂಗಡಿಗೆ ಕಲರ್ ಬರಲಿ ಅಂತ ಇಂಜೆಕ್ಟ್ ಮಾಡ್ತಾ ಇದ್ದಾರೆ, ಅದಂತೂ ಮಾಡಲೇಬಾರ್ದು.
ಹ್ಮ್.
ಯಾರು ಮಾಡ್ತಾರೋ ಅವ್ರನ್ನ ಕಾನೂನುಬದ್ಧವಾಗಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕೋ ಕೊಡಬೇಕು ಮೇಡಮ್. ಎಲ್ಲದಕ್ಕೂ ಕಲರ್ ಹಾಕ್ತಾ ಇದ್ದಾರೆ, ಅದನ್ನ ಬ್ಯಾನ್ ಮಾಡಬೇಕು.
ಹಾಂ. ಹಾಂ.
ಎಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ.
ಹ್ಮ್. ಓಕೆ ಮೇಡಮ್, ಈಗ ನಾವು ನೀವು ಬಳಸೋ ಲಿಪ್ಸ್ಟಿಕ್ಕಿಗೂ <laughs> ಒಳ್ಳೇದಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಮೇಡಮ್, ಹಚ್ಚಬಾರ್ದು. ನಾವು ನಾರ್ಮಲಾಗೆ ಮನೆಯಲ್ಲೇ ಅದು ಲಿಪ್ಸ್ಟಿಕ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ.
ಹಚ್ಚಬಾರ್ದು. ಹಾಂ ಹಾಂ ಹಾಂ
ಯಾವ್ದ್ಯಾವ್ದೋ ಹಣ್ಣುಗಳಿಂದ ತಯಾರು ಮಾಡಬೇಕು ಅಂತಾರೆ.
ಹಾಂ ಹಾಂ ಹಾಂ.
ಅದನ್ನ ನಾವು ನೋಡ್ಕೊಂಡು ಕಲಿತು ಮಾಡ್ಕೊಂಡು ಹಚ್ಕೊಳ್ಳೋದು ತುಂಬ ಒಳ್ಳೇದು.
ಓಕೆ.
ಲಿಪ್ಸ್ಟಿಕ್ ನಾವು ಹಚ್ಚಬಾರ್ದು, ತುಂಬ ಕಲರಿಂಗು.
ಹಚ್ಚಬಾರ್ದು.
ಆ ಲಿಪ್ಸ್ಟಿಕ್ಕಿಂದ ಕ್ಯಾನ್ಸರ್ ಬರುತ್ತೆ, ಲಿಪ್ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ಈ ಥರ ಎಲ್ಲ ಇರೋದು ಸ್ವಲ್ಪ ಪ್ರಾಬ್ಲಮ್ಮೇ.
ಹಾಂ.
ಸೊ ಏನಂದ್ರೆ ಅದೇ ಈ ಥರ BBMP ಅವರು ಮತ್ತು ಎಲ್ತ್ ಇದಿರೋರು, ಅದ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ಇದನ್ನು ಸ್ಟಾಪ್ ಮಾಡೋಕ್ಕೆ ಒಂದು ಇದು ಮಾಡಬೇಕು.
ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಇದೇ ಥರ ಮಾಹಿತಿ ಎಲ್ಲರೂ ಎಲ್ಲ ಜನಕ್ಕೂ ಅದು ಅದರಿಂದ ಏನೇನು ಆಗುತ್ತೆ ಅಂದ್ಬಿಟ್ಟು ವಿಡಿಯೋ ಮುಖಾಂತರ ಆಗಲಿ ಬೇರೆ ಯಾವುದೋ ಏನಾರ ಆಗಲಿ ಮಾಹಿತಿ ಕೊಡ್ಬೋದು.
ಹ್ಮ್. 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 ಹ್ಮ್.
ಎಲ್ಲದಕ್ಕೂ ಫುಡ್ಡು ಇದರಲ್ಲೆಲ್ಲ ಅದೊಂದು ಸತಿ ಮುಂಚೆನೇ ಒಂದು ಇದಾಗಿತ್ತು, ಏನೋ ಈ ಥರ ಕಲರ್ಸ್ ಎಲ್ಲನೂ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು.
ಹ್ಮ್. ಇದ್ರ ಹಿಂದೆ ಕೇಕ್ ಕೂಡ ಬ್ಯಾನ್ ಆಗಿತ್ತು, ರೆಡ್ ವೆಲ್ವೆಟ್. ಹಾಂ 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 ಹಾಂ
ಸೊ ಅದ್ರಿಗೆ ಫಾಲೋಪಿಂಗಲ್ಲಿ ಮಾಡಿದ್ರು ಅವಾಗ ಇನ್ನೂ ಸ್ವಲ್ಪ ಫಾಲೋಪಿಂಗ್ ಮಾಡಬೇಕು.
ಅದು ಮಾಡಬಾರ್ದು. ಆದ್ರೂ ಫಸ್ಟು ಗ್ರಾಹಕರೇ ಹೋಗಿ ತಿಂತಾ ಇದ್ದಾರೆ ಹಂಗೆ ನೋಡಿದ್ರು ಕೂಡ.
ಹಾಂ. ಅಂದ್ರೆ ಇವಾಗ ಬ್ಯಾನ್ ಮಾಡಿದ್ದಾರೆ, ನೀವೆಲ್ಲಾದ್ರೂ ನೋಡಿದೀರಾ ಇನ್ನೂ ಕೂಡ ಹೋಟ್ಲಲ್ಲಿ?
ನಾವು ಫಸ್ಟ್ ನಾನು ಈ ಇವತ್ತು ದಿವಸ ಏನು ನೋಡಿಲ್ಲ.
ಹಾಂ ಹಾಂ
ಬೆಳಗ್ಗೆಯಿಂದ ನಾನು 2-3 ಕಡೆ ಹೋಗಿ ಬಂದಿದ್ದೀನಿ, ಬಟ್ ಎಲ್ಲಿ ನಾನು ನೋಡಿಲ್ಲ.
ಹಾಂ. ಓಕೆ.
ಆದರೆ ನೀವು ಹೇಳ್ದಂಗೆ ಮಾಡ್ತಾ ಇದ್ದಾರೆ ಇನ್ನೂ ಕಂಟಿನ್ಯೂ.
ಹ್ಮ್ ಹ್ಮ್ ಹ್ಮ್.
ಸ್ಟ್ರೀಟ್ ಫುಡ್ಸಲ್ಲಿ ಕೆಲವೊಂದು ಕಡೆ ಮಾಡ್ತಾ ಇದ್ದಾರೆ.
ಹ್ಮ್.
ಆದರೆ ಜನ ತಿನ್ನೋದು ಬಿಡಬೇಕು ಅಷ್ಟೇ.
ಓಕೆ.
ಸರ್ಕಾರ ಹೇಳ್ತದೆ, ಅವರು ಅಷ್ಟೊಂದು ಪ್ರಾಮಾಣಿಕತೆಯಾಗಿ ಎಲ್ಲಿ ಮಾಡ್ತಾರೆ?
ಹಾಂ.
ಮಾಡೋದಿದ್ರೆ ಇಷ್ಟೆಲ್ಲ ಬದಲಾವಣೆ ಥರ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಇವಾಗ ಗ್ರೀನ್ ಪೀಸ್ಗೂ ಅಟ್ರಾಕ್ಟ್ ಆಗಿ ಕಾಣ್ಬೇಕಂತ ಎಕ್ಸ್ಟ್ರಾ ಕಲರ್.
ಎಲ್ಲದಕ್ಕೂ ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಅದು ತುಂಬ ಹಾನಿಕರ.
ಹ್ಮ್.
ಎಲ್ಲರೂ ಹೇಳ್ತಾರೆ, ಎಲ್ಲರೂ ಇನ್ನೂ ಅವೇರ್ನೆಸ್ ಆಗಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್.
ಇಷ್ಟೆಲ್ಲ ಆದರೂ ಕೂಡ ಜನ ಬದಲಾಗ್ತಿಲ್ಲ ಅಂದರೆ ನಮ್ಮಲ್ಲೇ ದೋಷ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಚೇಂಜಸ್ ಮಾಡಿ. ಹಾಂ ಹಾಂ. Okay okay.
ಕಡಿಮೆ ರೇಟ್ ಸಿಕ್ಕರೆ ಸಾಕು ಅಂತೇಳಿ ಆಲೋಚನೆ ಮಾಡ್ತಾರೆ.
ಹಾಂ ಹಾಂ ಹಾಂ.
ಹಾಗೆ.
ಸರ್, ಇವಾಗ ಹೋಟ್ಲುಗಳಲ್ಲೆಲ್ಲ ಇಡ್ಲಿ ಬಾಯ್ಲ್ ಮಾಡುವಾಗ ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಬೇಯಿಸ್ತಾರೆ, ಅದರಿಂದ ಕ್ಯಾನ್ಸರ್ ಬರುತ್ತೆ.
ಹಾಂ, ಇದು ಒಳ್ಳೆಯದಲ್ಲ ಅದು.
ಹಾಂ ಹಾಂ ಹಾಂ
ಅದನ್ನ ಅವಾಯ್ಡ್ ಮಾಡಬೇಕು ಆದಷ್ಟು.
ಹಾಂ.
ಬೇರೆ ಬೇರೆ ಆಲ್ಟರ್ನೇಟಿವ್ ಏನಿದೆ ನೋಡಿಬಿಟ್ಟು ಮಾಡಬೇಕು.
ಹ್ಮ್ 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 ಹ್ಮ್.
ಹ್ಞೂ.
ಇವಾಗ ನಿಮ್ಗೆ ಅನ್ಸುತ್ತಾ ಬ್ಯಾನ್ ಮಾಡಿದ್ದಾರೆ, ಎಲ್ಲ ಕಡೆ ಬ್ಯಾನ್ ಆಗಿದೆ ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ, 100% ಆಗಿರೋಲ್ಲ, ಆಗಿರೋಲ್ಲ.
ಆಗಿರಲ್ಲ. ಹಾಂ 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 ಹಾಂ.
ಎಲ್ಲ ಕೆಲವು ಕಡೆ ಮಾಡ್ತಾರೆ, ಡ್ರೈವ್ ಆಗಬೇಕು ಅಂತಂದು ಇದೆ, ಫ್ರೂಟ್ಸ್ಗೂ ಎಲ್ಲ ಥರ ಇದೆ, ಬಟ್ ಅದೆಲ್ಲ ಗೊತ್ತಾಗಲ್ಲ ಜನಗಳಿಗೆ.
ಎಲ್ಲದಕ್ಕೂ ಆ್ಯಡ್ ಮಾಡ್ತಾರೆ. ಹಾಂ. ಹೌದು.
ಅದೇ ಕಷ್ಟ ಎಲ್ಲ.
ಹಾಂ.
ಎಲ್ಲ ಕಲರ್ ಕೆಮಿಕಲ್ ಮಿಕ್ಸ್ ಮಾಡ್ತಾ ಇದ್ದಾರೆ, ಯಾರು ಕೇಳ್ತಾ ಇಲ್ಲ ಅದನ್ನು, ಅಲ್ವಾ?
ಹ್ಮ್. ಹ್ಮ್.
ಈಗ ಜನಗಳು ದಾವತ್ತೆ ಬಿಸಿಲಿದೆ, ಅವ್ರು ತಡೆ ತಿಂತಾ ಇದ್ದಾರೆ.
ಹ್ಮ್.
ಅದನ್ನ ಕಂಟ್ರೋಲ್ ಯಾರು ಮಾಡ್ತಾರೆ?
ಹ್ಮ್.
ಅವ್ರು ಕೇಳೋರೇ ಇಲ್ಲ, ಕಾರ್ಪೊರೇಷನ್ ಯಾರು ಕೇಳ್ತಾರಲ್ಲ.
ಹ್ಮ್. ಏನ್ ಹೇಳ್ತೀರಾ ಸರ್ ನೀವು ಇವಾಗ?
ಅದರಿಂದ ಅದು ನಾವು ಖಂಡಿಸ್ತೀವಿ ಅದನ್ನು.
ಹಾಂ.
ಅದರಿಂದ ಎಲ್ಲರೂ ಇದು ಮಾಡಬೇಕು ಅದನ್ನು. ಬ್ಯಾನ್ ಆಗ್ಬೇಕಾದ್ರೆ ಎಲ್ಲ ಒಂದಾಗಬೇಕು ಜನಗಳು, ಅಲ್ವಾ?
ಹಾಂ, ಹಾಂ, ಹಾಂ.
ಸರ್ಕಾರ ಸಪೋರ್ಟ್ ಕೊಡಬೇಕು, ಅಲ್ವಾ?
ಹ್ಮ್, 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 ಹ್ಮ್. ಹ್ಮ್, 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 ಹ್ಮ್.
ಪಬ್ಲಿಕ್ ಒಂದಾಗಬೇಕು. ನಾವು ಅದನ್ನು ಕೈಯಾಗ ತಿನ್ಬಾರ್ದು ಅದನ್ನು.
ಹ್ಮ್. ಹ್ಮ್. ಹಾಂ.
ಆದರೆ ಅವು ತಿನ್ನೋಕೆ ಮನ್ಸು ಬರಲ್ಲ. ಅದು ಎಲ್ಲಿ ತಿನ್ಬೇಕು ಅಲ್ಲೇ ತಿನ್ಬೇಕು ಅದನ್ನು.
ಹಾಂ, ಹಾಂ, ಹಾಂ. ಹಾಂ, ಹಾಂ. ಅಂದ್ರೆ ಇವಾಗ ವಾಟರ್ ಮೆಲನ್ ಸೇಲ್ ಮಾಡೋರು ಮತ್ತೆ ಏನ್ ಮಾಡೋದು?
ಆ ಥರ ಮಾಡು.
ಅವ್ರಿಗೆ ಹೊಡೆತ ಕೊಡಲ್ವಾ?
ಒಟ್ಟು ಕೂಡ ಅವರು ಎಲ್ಲ ಕ್ಲೀನಾಗಿ ಎಲ್ಲಾದ್ರೂ ಒಂದು ಅಲ್ಲಿ ಒಂದು ಅಂಗಡಿ ಥರ ಮಾಡ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ನೀಟಾಗಿ ಮಾಡಬೇಕು.
ಹ್ಮ್. ಹ್ಮ್.
ಆವಾಗ ತಿನ್ನೋಕೆ ಚೆನ್ನಾಗಿರ್ತದೆ.
ಹ್ಮ್.
ಜನಗಳು ಅದನ್ನ ತಿಳ್ಕೊಬೇಕು, ಎಲ್ಲಿ ಚೆನ್ನಾಗಿ ಮಾಡ್ತಾರೆ, ಎಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ಹೋಟೆಲ್ನವ್ರದ್ದು ಕೂಡ ಜವಾಬ್ದಾರಿ ಇದೆ.
ಹ್ಮ್.
ಸೊ ಖಾಲಿ ಸಾಧಾರಣ ಹಣಕ್ಕೋಸ್ಕರ ವ್ಯಾಪಾರ ಮಾಡೋದಲ್ಲ, ಜನಗಳ ಹೆಲ್ತ್ ಆಲ್ಸೋ ಮುಖ್ಯ ಆಗುತ್ತೆ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಅವ್ರ ಇನಿಷಿಯೇಟಿವ್ ತಗೋಬೇಕು.
ಹ್ಮ್.
ನಾವು ಎಲ್ಲಿ ಚೆನ್ನಾಗಿ ಮಾಡ್ತಾರೆ, ಎಲ್ಲಿ ಬಟ್ಟೆ ಯೂಸ್ ಮಾಡ್ತಾರೆ ಅಲ್ಲಿ ಹೋಗಿ ತಿನ್ಲಿಕ್ಕೆ ರೂಢಿ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಆವಾಗ ಆಟೋಮ್ಯಾಟಿಕಲಿ ಅವ್ರು ಯೂಸ್ ಮಾಡೋದು ಕಡಿಮೆ ಆಗುತ್ತೆ.
ಹ್ಮ್, ಹ್ಮ್.
ಸೊ ಎಲ್ಲೆಲ್ಲಿ ಈ ಥರ ಕ್ಯಾನ್ಸರ್ ಇದೆ, ಆ ರೀತಿ ಪ್ಲಾಸ್ಟಿಕ್ ಯೂಸ್ ಮಾಡ್ಬೋದು, ಸಾಧಾರಣ ನಾವು ಅವಾಯ್ಡ್ ಮಾಡಬೇಕು.
ಹಾಂ.
ಸೊ ನ್ಯಾಚುರಲ್ ಆಗಿ ಏನು ಬರುತ್ತೆ ಅದನ್ನೇ ಯೂಸ್ ಮಾಡಬೇಕು. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನಾವು ಆರ್ಗ್ಯಾನಿಕ್ ಅಂತ ಹೋದಾಗ ಅದರ ರೇಟ್ ಕಾಸ್ಟ್ಲಿ ಮಾಡ್ತಾರೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೋಸ್ಕರ ಜನ ಯಾವುದು ಸಾಧಾರಣ ಸಿಗುತ್ತೆ ಅದನ್ನೇ ತಗೊಬಿಡ್ತಾರೆ.
ಹ್ಮ್, ಹ್ಮ್, ಹ್ಮ್.
ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು.
ಹ್ಮ್, ಹ್ಮ್, ಹ್ಮ್.
ಬಣ್ಣ ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ.
ಹ್ಮ್, ಹ್ಮ್.
ಇಂಪ್ಲಿಮೆಂಟ್ ಮಾಡಬೇಕಲ್ಲ ಅದನ್ನು, ಜನಗಳು ಅದನ್ನು ರೂಢಿ ಮಾಡ್ಕೋಬೇಕಲ್ಲ.
ಹಾಂ, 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 ಹಾಂ.
ಅವ್ರು ಮಾಡೋವರೆಗೂ ಏನೂ ಸಾಧ್ಯ ಆಗಲ್ಲ.
ಹಾಂ, ಹಾಂ, ಹಾಂ.
ಗೌರ್ಮೆಂಟ್ ಅವ್ರು ಎಲ್ಲ ಅಂಗಡಿಗೆ ಬಂದು ಚೆಕ್ ಮಾಡ್ಲಿಕ್ಕಂತೂ ಆಗಲ್ಲ.
Okay, okay. ಹಾಂ.
ಎಲ್ಲರೂ ಬಟ್ಟೆ ಬ್ಯಾಗ್ ಇಟ್ಕೊಂಡು ಓಡಾಡಬೇಕು, ಏನು ತೊಗೊಳ್ಬರ್ಬೇಕಂತ, ಅದು ಬೆಟರ್ ಆಗುತ್ತೆ.
ಹ್ಮ್.